ಅಕ್ರಮ ದಂಧೆಕೋರರ ಚಳಿ ಬಿಡಿಸಿದ ರಾಜ್ಯ ಆಹಾರ ಆಯೋಗ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ ತಂಡ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ವಿವಿಧೆಡೆ ಅಕ್ರಮವಾಗಿ ದಾಸ್ತಾನು ಮಾಡಲಾಗಿದ್ದ ಹದಿನೇಳು ಕ್ವಿಂಟಾಲ್ ಪಡಿತರ ಅಕ್ಕಿಯನ್ನು ರಾಜ್ಯ ಆಹಾರ ಆಯೋಗದ ತಂಡ ದಾಳಿ ನಡೆಸಿ ವಶಪಡಿಸಿಕೊಂಡಿರುವ ಘಟನೆ ಪಟ್ಟಣದಲ್ಲಿ ಜರುಗಿದೆ. ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ ಅವರ ತಂಡ ಖಚಿತ ಮಾಹಿತಿಯ ಮೇರೆಗೆ ಪಟ್ಟಣದ ಅಕ್ಕಿ ಓಣಿಯಲ್ಲಿ ರಾಜು ಶೆಟ್ಟಿ ಎನ್ನುವವರು ದಾಸ್ತಾನು ಮಾಡಲಾಗಿದ್ದ ಅಂಗಡಿ ಮೇಲೆ ದಾಳಿಯನ್ನು ನಡೆಸಿತ್ತು. ಮೊದಲೇ ಮಾಹಿತಿ ತಿಳಿದು ಅಂಗಡಿ ಮಾಲೀಕ ಅಂಗಡಿ ಬಾಗಿಲು ಬಂದ್ ಮಾಡಿಕೊಂಡು ಹೋಗಿದ್ರು. ಡಿಸಿ ಅವರ ಅನುಮತಿ ಮೇರೆಗೆ ಅಂಗಡಿ ಬಾಗಿಲನ್ನು ಮುರಿದು ಒಳಗಿದ್ದ ಸುಮಾರು ಹದಿನೇಳು ಕ್ವಿಂಟಲ್ ಅಕ್ಕಿಯನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಕ್ಕೂ ಮೊದಲು ಪಟ್ಟಣದ ವಿವಿಧ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿದ ಆಯೋಗದ ತಂಡ ಪರಿಶೀಲನೆ ನಡೆಸಿ ದಾಸ್ತಾನು ಸಂಗ್ರಹದ ಬಗ್ಗೆ ಮಾಹಿತಿ ಪಡೆದರು. ದಾಸ್ತಾನು ಸಂಗ್ರಹದಲ್ಲಿ ವ್ಯತ್ಯಾಸ ಇರುವ ನ್ಯಾಯಬೆಲೆ ಅಂಗಡಿಗಳಿಗೆ ನೋಟಿಸ್ ಜಾರಿ ಮಾಡಿ ಎಚ್ಚರಿಸಲಾಯಿತು. ಕಲಘಟಗಿ ಲೋಕಪೂಜೆ ಎಚ್ಪಿ ಗ್ಯಾಸ್ ಅಂಗಡಿ ಭೇಟಿ ನೀಡಿದ ಆಯೋಗ ಸಿಲಿಂಡರ್ ದಾಸ್ತಾನು ಸಂಗ್ರಹಕ್ಕೆ ಪಡೆದಿರುವ ಅನುಮತಿ ಸ್ಥಳದಿಂದಲೇ ಸಿಲಿಂಡರ್ ಪೂರೈಕೆ ಮಾಡಬೇಕು ಅಂತ ಸೂಚಿಸಿತು. ಈ ವೇಳೆ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ, ಆಯೋಗದ ಸದಸ್ಯರಾದ ಲಿಂಗರಾಜ್ ಕೋಟೆ, ಸುಮಂತ್ ರಾವ್, ಮಾರುತಿ ದೊಡ್ಡಲಿಂಗಣ್ಣವರ್, ರೋಹಿಣಿ ಪ್ರಿಯ, ವಿಜಯಲಕ್ಷ್ಮಿ, ಧಾರವಾಡ ಜೆಡಿ ಚನ್ನಬಸಪ್ಪ ಕೊಡ್ಲಿ, ಸಹಾಯಕ ನಿರ್ದೇಶಕ H D Patil, Vasanthara Hegde, Lakshmi S J ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದೋಪದ್, MAHAYUDHA NEWS.
ಈಗ ವೇಯಿಂಗ್ ಮಷಿನ್.
ಇದನ್ನ ಒಂದು ಕಂಪ್ಲೇಂಟ್ ಕೊಡ್ಬೇಕು, ಅವ್ರು ಹೇಳ್ತಾರೆ. ಇದನ್ನ ತೂಕ ಮಾಡಿಸಿ ಗೋಡೌನ್ ಶಿಫ್ಟ್ ಆಯ್ತಾ? ಶಿಫ್ಟ್ ಮಾಡಿಸಿ ಆಮೇಲೆ ಆಯ್ತಾ?
ನಿಮಿಷ. ಈ ದಿನ ನಾವು ಈ ಕಲಘಟಗಿ ಕ್ಷೇತ್ರ ವ್ಯಾಪ್ತಿ ಕರ್ನಾಟಕ ರಾಜ್ಯ ಆಹಾರ ಆಯೋಗದಿಂದ ಭೇಟಿ ಕೊಟ್ಟು ಹಲವಾರು ಇಲಾಖೆಯಲ್ಲಿದ್ದಂಥ ಲೋಪದೋಷಗಳನ್ನ ನೋಡಬೇಕು ಅಂತ ಬಂದಿದ್ವಿ. ಅದರಲ್ಲಿ ಪ್ರಪ್ರಥಮವಾಗಿ ಕಲಘಟಗಿ ಕರ್ನಾಟಕ ಆಹಾರ ಸಗಟು ಮಳಿಗೆ ಇಲ್ಲಿಗೆ ಭೇಟಿ ಕೊಟ್ಟು ವಿಚಾರಿಸಿದಾಗ ಅಲ್ಲಿ ಭೌತಿಕ ದಾಸ್ತಾನಿಗೂ ಮತ್ತೆ ತಾಂತ್ರಿಕ ದಾಸ್ತಾನಿಗೂ ನಾಲ್ಕೂವರೆ ಕ್ವಿಂಟಲ್ ವ್ಯತ್ಯಾಸ ಇತ್ತು. ಆ ವ್ಯತ್ಯಾಸಕ್ಕೆ ಅವರಿಗೆ ವಾರ್ನ್ ಮಾಡಿ ಮತ್ತೆ ಈ ರೀತಿ ವ್ಯತ್ಯಾಸ ಆಗಬಾರ್ದು ಅಂತೇಳಿ, ಅದು ಯಾತಕ್ಕೆ ವ್ಯತ್ಯಾಸ ಇತ್ತು ಅಂತೇಳಿ ಅವರಿಗೆ ಕಾರಣ ಕೇಳಿ ನೋಟಿಸ್ ಇಶ್ಯೂ ಮಾಡಿದ್ವಿ.
ಎರಡನೇದಾಗಿ ವಾರ್ಡ್ ನಂಬರ್ ಟು ಸಂಖ್ಯೆ ಐವತ್ತು ನ್ಯಾಯಬೆಲೆ ಅಂಗಡಿಗೆ ಭೇಟಿ ಕೊಟ್ಟು ಅಲ್ಲೂ ಸಹ ಎರಡು ಕ್ವಿಂಟಲ್ ವ್ಯತ್ಯಾಸ ಇತ್ತು, ಎಕ್ಸೆಸ್ ದಾಸ್ತಾನು ಇತ್ತು. ಹಾಗಾಗಿ ಅದಕ್ಕೂ ಅವ್ರಿಗೂ ಕಾರಣ ಕೇಳಿ ನೋಟಿಸ್ ಇಶ್ಯೂ ಮಾಡಲಾಗಿದೆ. ಮೂರನೇದು ಲೋಕಪೂಜಾ ಗ್ಯಾಸ್ ಏಜೆನ್ಸಿ ಅಂತ ಎಚ್ ಪಿ ಗ್ಯಾಸ್ ಅವರು ಅರಳಿ ಹೊಂಡಾದಲ್ಲಿ ಪರ್ಮಿಷನ್ ತಗೊಂಡಿದ್ದಾರೆ, ಅಲ್ಲಿ ದಾಸ್ತಾನು ಮಾಡಬೇಕಾಗಿತ್ತು. ಆದರೆ ಕಲಘಟಗಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಅಕ್ಕಪಕ್ಕದ ಮನೆಗಳ ಮಧ್ಯ ಗ್ಯಾಸ್ಗಳನ್ನ ಅಕ್ರಮವಾಗಿ ದಾಸ್ತಾನು ಮಾಡಿಕೊಂಡು ಅವರೆಲ್ಲ ಆ ವ್ಯಾಪಾರ ಮಾಡ್ತಾ ಇದ್ದದನ್ನ ತಡೆಗಟ್ಟಿ ಅವ್ರ ಅಂಗಡಿಗೆ ಬಾಗಿಲಾಕಿ ಇಮಿಡಿಯೇಟ್ ಆಗಿ ಅದನ್ನೆಲ್ಲ ವೆಕೇಟ್ ಮಾಡಬೇಕು. ನಿಮ್ಗೆ ಎಲ್ಲಿ ಪರ್ಮಿಷನ್ ತಗೊಂಡಿದ್ದಾರೋ ಜನನಿಬಿಡ ಪ್ರದೇಶದಲ್ಲಿ ಅಲ್ಲಿಂದ ನೀವು ಆ ದಾಸ್ತಾನನ್ನ ಅಲ್ಲಿ ಮಾಡಿಕೊಂಡು ಜನಕ್ಕೆ ಬೇಕಾದವ್ರಿಗೆ ಮಾತ್ರ ತಲುಪಿಸ್ಬೇಕು ಅಂತ ಅವ್ರಿಗೆ ವಾರ್ನ್ ಮಾಡಿ, ಸೊ ಅವ್ರಿಗೂ ಸಹ ಎಚ್ಚರಿಕೆಯನ್ನ ಕೊಟ್ಟು ಈಗ ಅವ್ರಿಗೂ ಒಂದು ನೋಟಿಸನ್ನು ಇಶ್ಯೂ ಮಾಡಿದ್ವಿ. ಮತ್ತೆ ಅಕ್ಕಿ ಓಣಿ ಕಲಘಟಗಿಯಲ್ಲಿ ಅಕ್ರಮವಾಗಿ ದಾಸ್ತಾನು ನಮ್ಮ ಪಿ ಡಿ ಎಸ್ ರೈಸನ್ನ ದಾಸ್ತಾನು ಮಾಡಿದ್ದಾರೆ ಅಂತ ಇನ್ಫಾರ್ಮೇಶನ್ ಇತ್ತು. ಅದನ್ನ ನಾಗರಾಜು ಸಾರಿ ರಾಜು ಶೆಟ್ಟಿ ಅನ್ನೋರು ಆ, ಅಕ್ರಮವಾಗಿ ದಾಸ್ತಾನು ಮಾಡಿದ್ದಾರೆ ಅಂತ ಅವ್ರ ಅಂಗಡಿಗೆ ಭೇಟಿ ಕೊಟ್ವಿ. ಆ ಅಂಗಡಿಯಲ್ಲಿ ಭೇಟಿ ಕೊಟ್ಟಾಗ ಅವರು ಬಾಗ್ಲು ಹಾಕೊಂಡು ಬೆಳಿಗ್ಗೆಯಿಂದ ನಾವು ಬಂದಿರೋದು ಗೊತ್ತಾಗಿ ಎಲ್ಲದನ್ನು ಅಕ್ರಮವಾಗಿ ಆ, ಇದ್ದಂತ ದಾಸ್ತಾನನ್ನ ಆದಷ್ಟು ಬೇಗ ಖಾಲಿ ಮಾಡ್ತಾ ಇದ್ರು. ನಾವು ಇಮಿಡಿಯೇಟ್ ಆಗಿ ಬರ್ತಾ ಇದ್ದದ್ದನ್ನ ನೋಡಿದ್ದು ಸಿಕ್ಕದಂತದ್ದು. ಆಗ್ಲೂ ಸಹ ಹದಿನಾರು ಹದಿನೇಳು ಕ್ವಿಂಟಲ್ ವ್ಯತ್ಯಾಸ ಅಕ್ಕಿ ಸಿಕ್ತು. ಅದನ್ನ ಬಾಗ್ಲು ಹಾಕೊಂಡು ಬೀಗ ಹೊರ್ಟೋಗಿದ್ರು. ಸೊ ಆಗ ಈ ಧಾರವಾಡ ಜಿಲ್ಲಾ ಡಿ ಸಿ ಅವ್ರಿಗೂ ಇನ್ಫಾರ್ಮ್ ಮಾಡಿ ಸಬ್ ಇನ್ಸ್ಪೆಕ್ಟರ್ನ ಮುಂದೆ ಕರೆದು ಆ ಡೋರ್ನ ಬೇರೆ ಎಕ್ಸ್ಟ್ರಾ ಕ್ಲೀನ್ ಮಾಡಿ ತೆಗೆದು ಆ ಶೇಖರಣೆಯಲ್ಲಿದ್ದಂಥ ಹದಿನೇಳು ಕ್ವಿಂಟಲ್ ಅಕ್ಕಿಯನ್ನ ಸೀಸ್ ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿದ್ದೀವಿ. ಈ ರಾಜು ಶೆಟ್ಟಿ ಅನ್ನೋರ್ ಮೇಲೆ ಮೊದಲಿಂದನೂ ಸಹ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ರು. ಹಾಗಾಗಿ ಈ ಸಾರಿ ಅದನ್ನ ಸ್ಟ್ರಿಕ್ಟ್ ಆಗಿ ಮಾಡಿ ಅವ್ರಿಗೆ ಮುಂದೆ ಈ ರೀತಿ ಯಾವುದೂ ಆಗದೆ ಅಂತ ಶಿಕ್ಷೆಯನ್ನು ಒಳಪಡಿಸ್ಬೇಕು ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಮತ್ತೆ ನ್ಯಾಯಬೆಲೆ ಅಂಗಡಿ ಫಿಫ್ಟಿ ಟು ಅಲ್ಲಿಂದ ಒಂದು ಕಂಪ್ಲೇಂಟ್ ಬಂದಿತ್ತು. ಪ್ರತಿ ಗ್ರಾಹಕರಿಂದ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಅಕ್ಕಿಯನ್ನ ಸಾರಿ ಕ್ಯಾಶ್ ಹಣ ಪಡ್ಕೊಂಡು ಅಕ್ಕಿಯನ್ನ ಇಶ್ಯೂ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಆ ಕಾರಣ ಕೇಳಿ ಅವ್ರಿಗೂ ಒಂದು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಆಮೇಲೆ Veerabhadreshwara traders Kalghatgi P D S ಅಕ್ಕಿ ದಾಸ್ತಾನಿದೆ ಎಂಬ ಮಾಹಿತಿ ಮೇರೆಗೆ ಅವ್ರಿಗೆ ಅಲ್ಲಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ವಿ. ಅಲ್ಲಿ ಜಗದೀಶ್ ಕುರಟ್ಟಿ ಅವರು ಪ್ರತಿ ಸಾರಿ ಅವರು ಸಹ ಮಾಡ್ತಾರೆ ಅಂತ ಸ್ಟ್ರಾಂಗ್ ಇನ್ಫಾರ್ಮೇಶನ್ ಇದೆ. ಆದರೆ ಬಹುಶಃ ನಾವು ಇಷ್ಟನ್ನೆಲ್ಲ ಮಾಡಿ ಬರೋದ್ರಲ್ಲಿ ಅವರು ಇದ್ದಂಥ ಅಕ್ಕಿಯನ್ನೆಲ್ಲ ದಾಸ್ತಾನನ್ನ ಹೊರಗಡೆ ಕಳಿಸಿ ಮುಂದೆ ಯಾವಾಗಾದ್ರು ಸರ್ಪ್ರೈಸ್ ವಿಸಿಟ್ ಬಂದಾಗ ಮತ್ತೆ ಅವರು ಈ ಜಿಲ್ಲೆಯಲ್ಲಿ ಇವರಿಬ್ರು ಯಾರು ರಾಜು ಶೆಟ್ಟಿ ಮತ್ತೆ ಕುರಟ್ಟಿ ಇವರಿಬ್ಬರದು ಅಕ್ರಮವಾಗಿ ಅಕ್ಕಿಯನ್ನ ಹಿಂಗೆ ಪಿ ಡಿ ಎಸ್ ರೈಸನ್ನ ಪರ್ಚೇಸ್ ಮಾಡಿ ಅದನ್ನ ರೀಸೈಕಲ್ ಮಾಡಿ ಮಾರ್ತಾ ಇದ್ದಾರೆ ಅಂತ ಒಂದು ಸ್ಟ್ರಾಂಗ್ ಇನ್ಫಾರ್ಮೇಶನ್ ಇದೆ. ಮುಂದಿನ ದಿನಗಳಲ್ಲಿ ನಾವು ಸರ್ಪ್ರೈಸ್ ಆಗಿ ಬಂದು ಅದನ್ನು ಸಹ ಹಿಡಿತೀವಿ.
ಮತ್ತು ಶ್ರೀ ದುರ್ಗಾ ಆಗ್ರೋ ಪ್ರಾಡಕ್ಟ್ ಮುಂಡಗೋಡು, ಆ ರೈಸ್ ಮಿಲ್ಗೆ ಭೇಟಿ ನೀಡಿದ್ವಿ. ಅಲ್ಲಿ ಪಿ ಡಿ ಎಸ್ ಇವರು ಈ ಕುರಟ್ಟಿ ಮತ್ತು ಇವರು ರಾಜು ಶೆಟ್ಟಿ ಅನ್ನೋರು ಆ ಮಿಲ್ನಲ್ಲಿ ಈ ಮೆಟೀರಿಯಲ್ನ ತಗೊಂಡೋಗಿ ಅವ್ರು ರೀಸೈಕಲ್ ಮಾಡಿಸ್ಕೊಂತಾರೆ ಅನ್ನೋ ಇನ್ಫಾರ್ಮೇಶನ್ ನಮಗಿತ್ತು. ಹಾಗಾಗಿ ಆ ಮಿಲ್ಗೂ ಸಹ ಭೇಟಿ ಕೊಟ್ವಿ. ಅಲ್ಲಿ ಪಿ ಡಿ ಎಸ್ ರೈಸು ಸ್ವಲ್ಪ ಇತ್ತು. ಆ ರೈಸಿಗೆ ಅವರು ತೆಲಂಗಾಣದಿಂದ ನಾವು ರೈಸ್ನ ಆಕ್ಷನ್ ಮುಖಾಂತರ ಪರ್ಚೇಸ್ ಮಾಡ್ತೀವಿ, ಅಲ್ಲಿಂದ ಬಂದಿರೋ ರೈಸು, ಇಲ್ಲಿಂದ ನಾವು ತಗೊಂಡಿಲ್ಲ ಅಂತ ಹೇಳಿದ್ರು. ಸೊ ಆಮೇಲೆ ಅದಕ್ಕೆಲ್ಲ ಒಂದು ನೋಟಿಸ್ ಕೊಟ್ಟು ಆ ಭೌತಿಕ.